ಗ್ಯಾರಂಟಿನೂ ಇಲ್ಲ, ವಾರಂಟಿನೂ ಇಲ್ಲ, ಸರ್ವರ್ ಇಲ್ಲ, ಟೋಟಲ್ಲಿ ಸರ್ವರ್. ಹಂಗಾಗಿ ಇವತ್ತು ದೇವಸ್ಥಾನಗಳ ಹತ್ರ ಇನ್ನೊಂದೊಂದು ಉಂಡಿ ಇಟ್ಬಿಟ್ಟು ಭಿಕ್ಷೆ ಬೇಡಕ್ಕೆ ಶುರು ಆಗಿದ್ದಾರೆ. ಅದಕ್ಕೆ ನಾನು ಮಸೀದಿ ಹತ್ರನೂ ಒಂದು ಉಂಡಿ ಇಡ್ರಿ, ಚರ್ಚ್ ಹತ್ರನೂ ಒಂದು ಉಂಡಿ ಇಡ್ರಿ ಸಿದ್ದರಾಮಯ್ಯನವರು ಅಂತ ಹೇಳಕ್ ಇಲ್ಲ. ಏನು ಎತ್ತ ಅಂತ ಹೇಳ್ಬಿಟ್ಟು ಅವ್ರ ಟೀಮ್ ನೀವೇ ಕೇಳಿ. ನಮ್ಮಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು, ನಡ್ಡಾ ಅವರು, ಅಮಿತ್ ಶಾ ಅವರು, ಸಂತೋಷ್ ಜಿ ಅವರು, ರಾಜ್ಯಾಧ್ಯಕ್ಷರನ್ನಾಗಿ BY Vijendra ಅವ್ರನ್ನ ಇಲ್ಲಿ ನೇಮಕ ಮಾಡಿದ್ದಾರೆ. ಅವರ ಅಧ್ಯಕ್ಷರಾಗಿರೋವರೆಗೂ ನಮ್ಮ ರಾಜ್ಯಾಧ್ಯಕ್ಷರು ಅವರೇ. ಇವತ್ತು ಪಕ್ಷದ ಚೌಕಟ್ಟಿನಲ್ಲಿ ಏನೇ ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಇದ್ರೂ ಅದನ್ನ ಹೈಕಮಾಂಡ್ ಹತ್ರ ತಿಳಿಸಂತದಕ್ಕೆ ಪ್ರತಿಯೊಬ್ಬರಿಗೂ ಅವಕಾಶ ಇದೆ, ಅದನ್ನ ತಿಳಿಸ್ಕೊಳ್ಳಿ. ಬಟ್ ನಾವೆಲ್ಲ ಪಕ್ಷ ಅಂತ ಬಂದ್ರೆ ನಾವೆಲ್ಲ ಒಗ್ಗಟ್ಟಾಗಿರ್ತೀರಿ. ಅದು ಬಿಟ್ಟು ನಾನೇ ಸಪರೇಟ್ ಟೀಮ್ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನಾವು ಪಾರ್ಟಿ ಅಷ್ಟೇ. ಗ್ಯಾರಂಟಿನೂ ಇಲ್ಲ, ವಾರಂಟಿನೂ ಇಲ್ಲ, ಸರ್ವರ್ ಇಲ್ಲ, ಟೋಟಲ್ಲಿ ಸರ್ವರ್. ಹಂಗಾಗಿ ಇವತ್ತು ದೇವಸ್ಥಾನಗಳ ಹತ್ರ ಇನ್ನೊಂದೊಂದು ಉಂಡಿ ಇಟ್ಬಿಟ್ಟು ಭಿಕ್ಷೆ ಬೇಡಕ್ಕೆ ಶುರು ಆಗಿದ್ದಾರೆ. ಅದಕ್ಕೆ ನಾನು ಮಸೀದಿ ಹತ್ರನೂ ಒಂದು ಉಂಡಿ ಇಡ್ರಿ, ಚರ್ಚ್ ಹತ್ರನೂ ಒಂದು ಉಂಡಿ ಇಡ್ರಿ ಸಿದ್ದರಾಮಯ್ಯನವರು ಅಂತ ಹೇಳಕ್ ಇಲ್ಲ. ಏನು ಎತ್ತ ಅಂತ ಹೇಳ್ಬಿಟ್ಟು ಅವ್ರ ಟೀಮ್ ನೀವೇ ಕೇಳಿ. ನಮ್ಮಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು, ನಡ್ಡಾ ಅವರು, ಅಮಿತ್ ಶಾ ಅವರು, ಸಂತೋಷ್ ಜಿ ಅವರು, ರಾಜ್ಯಾಧ್ಯಕ್ಷರನ್ನಾಗಿ BY Vijendra ಅವ್ರನ್ನ ಇಲ್ಲಿ ನೇಮಕ ಮಾಡಿದ್ದಾರೆ. ಅವರ ಅಧ್ಯಕ್ಷರಾಗಿರೋವರೆಗೂ ನಮ್ಮ ರಾಜ್ಯಾಧ್ಯಕ್ಷರು ಅವರೇ. ಇವತ್ತು ಪಕ್ಷದ ಚೌಕಟ್ಟಿನಲ್ಲಿ ಏನೇ ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಇದ್ರೂ ಅದನ್ನ ಹೈಕಮಾಂಡ್ ಹತ್ರ ತಿಳಿಸಂತದಕ್ಕೆ ಪ್ರತಿಯೊಬ್ಬರಿಗೂ ಅವಕಾಶ ಇದೆ, ಅದನ್ನ ತಿಳಿಸ್ಕೊಳ್ಳಿ. ಬಟ್ ನಾವೆಲ್ಲ ಪಕ್ಷ ಅಂತ ಬಂದ್ರೆ ನಾವೆಲ್ಲ ಒಗ್ಗಟ್ಟಾಗಿರ್ತೀರಿ. ಅದು ಬಿಟ್ಟು ನಾನೇ ಸಪರೇಟ್ ಟೀಮ್ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನಾವು ಪಾರ್ಟಿ ಅಷ್ಟೇ.